ಆಯೋಜನೆ ಮಾಡಿರ್ತಕ್ಕಂಥ ಗುರುವಂದನ ಕಾರ್ಯಕ್ರಮ ನಿಜಕ್ಕೂ ಕೂಡ ಬಹಳ ಹೆಸರುವಾಸಿಯಾಗಿದ್ದಂಥದ್ದು ಮತ್ತು ಬಹಳ ದಿವಸಗಳಿಂದಲೂ ಕೂಡ ಇದಕ್ಕಾಗಿ ಸ್ಪಂದನೆಯನ್ನು ಮಾಡ್ತಾ ಇರ್ತಕ್ಕಂಥ ಸನ್ಮಾನ್ಯ ಶ್ರೀ ವಲ್ಲಭನ್ ಶಶಿಧರನ್, ಮಿಸ್ಟರ್ ಹೇಮಂತ್ ಕುಮಾರ್ ನಿಜಕ್ಕೂ ಕೂಡ ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥವರು, ಅದರಲ್ಲೂ ಕೂಡ ಶಾಲಾದಲ್ಲಿ ವಿದ್ಯಾರ್ಥಿಗಳನ್ನು ಒಂದು ಶಿಸ್ತಿನ ಮಟ್ಟಕ್ಕೆ ಏರ್ತಕ್ಕಂಥ ಶಿಕ್ಷಕರನ್ನು ಸನ್ಮಾನ ಮಾಡಿರ್ತಕ್ಕಂಥದ್ದು ನಿಜವಾಗಲೂ ಕೂಡ ಯಾವ ರೀತಿಯ ಕೃತಜ್ಞತೆಗಳನ್ನು ಅವರಿಗೆ ಅರ್ಪಿಸಬೇಕು ಅಂತಕ್ಕಂಥದ್ದು ಬಹುಶಃ ನನಗೆ ತಿಳಿತಾ ಇರ್ತಕ್ಕಂಥ ಒಂದು ವಿಚಾರ. ಈ ಸಂದರ್ಭದಲ್ಲಿ ನಾನು ಎಲ್ಲ ಸಾಧಕರ ಪರವಾಗಿ ಹಾಗೂ ಎಲ್ಲ ಶಿಕ್ಷಕರ ಪರವಾಗಿ ಹಾಗೂ ಮಲ್ಲೇಶ್ವರಂ ಜನತೆಯ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಬೃಹದಾಕಾರವಾಗಿ ಇಂಥ ಯೋಜನೆಗಳನ್ನು ಮಾಡ್ಕೊಂಬಂದರೆ ಬಹುಶಃ ನಾಗರಿಕರಲ್ಲಿ ಶಿಸ್ತನ್ನು, ವಿದ್ಯಾರ್ಥಿಗಳಲ್ಲಿ ಶಿಸ್ತನ್ನು ಮತ್ತು ಉಪನ್ಯಾಸಕರಲ್ಲಿ ಒಂದು ಶಿಸ್ತನ್ನು ಪರಿಪಾಲನೆ ಮಾಡ್ಬೋದು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ, ಯಾವ ಸರ್ಕಾರನೂ ಕೂಡ ಮಾಡೋಕ್ಕೆ ಆಗದೇ ಇರತಕ್ಕಂಥ ಒಂದು ಸಾಧನೆಯನ್ನು ಈ ಸಿವಿಕ್ ಮ್ಯಾನೇಜ್ಮೆಂಟ್ ಕಮಿಟಿ ಮಾಡಿದೆ ಅಂದರೆ ಬಹುಶಃ ಅದು ತಪ್ಪಾಗಲಾರದು. ಇಂತಹ ಒಂದು ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರೂ ಕೂಡ ವಿದ್ಯಾರ್ಥಿಗಳಿರ್ಬೋದು, ಪೋಷಕರಿರ್ಬೋದು ಮತ್ತು ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನತೆಗಳಿರ್ಬೋದು ಕೂಡ ಇವರು ಬಹಳ ಉತ್ತೇಜನವನ್ನು ಕೊಡಬೇಕು. ಮುಂದಿನ ದಿನಗಳಲ್ಲಿ ಈ ಒಂದು ಸಿವಿಕ್ ಮ್ಯಾನೇಜ್ಮೆಂಟ್ ಕಮಿಟಿ ಬೃಹದಾಕಾರವಾಗಿ ಬೆಳೆದು ಈ ರಾಜ್ಯವನ್ನು ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಒಂದು ಪ್ರಜ್ಞೆಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಈ ಸಿವಿಕ್ ಮ್ಯಾನೇಜ್ಮೆಂಟ್ ಕಮಿಟಿ ಮಾಡ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನಿಜವಾಗಲೂ ಕೂಡ ಭಾಳ ಕಷ್ಟ ಸಹಿಷ್ಣುಗಳಾಗಿ ನಿಜವಾಗಲೂ ಕೂಡ ಎಲ್ಲ ಗುರುಗಳನ್ನು ಕರೆಸಿ ಮತ್ತು ಎಲ್ಲ ಮುಖ್ಯವಾದಂಥ ಸ್ವಾಮೀಜಿಗಳನ್ನು ಈ ಸಂದರ್ಭದಲ್ಲಿ ಕರೆಸಿ ಅವರಿಗೆ ಗುರುವಂದನೆಗಳನ್ನು ಪ್ರತಿಯೊಬ್ಬರಿಗೂ ನೀಡಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಸೇರಿ ಇವರ ಜೊತೆಗೂಡಿ ಇನ್ನೂ ಕೂಡ ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಬೃಹದಾಕಾರವಾದಂಥ ಈ ಸಿವಿಕ್ ಮ್ಯಾನೇಜ್ಮೆಂಟ್ ಕಮಿಟಿ ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನು ಯಶಸ್ವಿ ಮಾಡೋಣ, ನಾವೆಲ್ಲರೂ ಸೇರಿ ಅವರಿಗೆ ಕೈ ಜೋಡಿಸೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಹಳ ಇಷ್ಟಪಡ್ತಾ ಇದ್ದೀನಿ.
ಯಾಕಂದರೆ ಈ ಥರ ಒಂದು ಕಾರ್ಯಕ್ರಮ ಜನಗಳನ್ನ ಗುರುತಿಸಿ ಮಾಡುವಂಥ ಕಾರ್ಯಕ್ರಮ ಮಲ್ಲೇಶ್ವರದಲ್ಲಿ ನಡೆದಿಲ್ಲ ಅಂತ ಹೇಳ್ತಾರೆ. ನಾನು ಕೇಳ್ಪಟ್ಟಿಲ್ಲ, but anyway it has come out well ಅಂತ ಹೇಳಕ್ಕೆ. Thank you.
ಟೋಟಲ್ ಎಷ್ಟು ಟೀಚರ್ಸ್? ಎಲ್ಲ ಒಂದು 54 ಜನ ಟೀಚರ್ಸ್ ಇದ್ದರು. 16 ಜನ ಬೇರೆ ಬೇರೆ ಫೀಲ್ಡಲ್ಲಿ ಸಾಧನೆ ಮಾಡ್ತಕ್ಕಂಥ ವ್ಯಕ್ತಿಗಳು, ಹಿರಿಯ ವ್ಯಕ್ತಿಗಳಿದ್ದರು. ಹಾಗೆ ಆರೋಹಣ ಪ್ರಶಸ್ತಿ ಅಂದರೆ this life time achievers 5 ಜನ ಇದ್ದರು. ಮತ್ತು ಗುರುಗಳು, ಗುರುವಂದನೆ ಕಾರ್ಯಕ್ರಮಕ್ಕೆ ಗುರುಗಳು ಬಂದಿದ್ದು ಭಾಳ ಮೆರುಗು ತಂದು ಕೊಡ್ತೀವಿ ಈ ಕಾರ್ಯಕ್ರಮಕ್ಕೆ. ಹಾಗಾಗಿ ಗುರುಗಳಿಗೆ, ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಟ್ಟ ದೇವರುಗಳಿಗೆ ಅನಂತ ಅನಂತ ನಮಸ್ಕಾರಗಳನ್ನ ನಾನು
ಇದಕ್ಕೆ 1.5 ತಿಂಗಳಿಂದ ನಾವು ಈ ಶ್ರಮ ಹಾಕಿದ್ವಿ. ಈ ಕಾರ್ಯಕ್ರಮಕ್ಕೆ 1.5 ತಿಂಗಳು ಶ್ರಮ ಹಾಕಿದ್ದೀವಿ. ನಾವು ಏನೋ ಒಂದು 5 ಜನ ಇದ್ದೀವಿ. 5 ಜನ ಈ 15 ದಿನ ಅಂತೂ ಬೆಳಿಗ್ಗೆ ರಾತ್ರಿ ದುಡಿದಿದ್ದೀವಿ. ಅದರಿಂದ ಈ ಕಾರ್ಯಕ್ರಮ ಇಷ್ಟೊಂದು ಯಶಸ್ವಿಯಾಗೋಕ್ಕೆ ಸಾಧ್ಯ ಆಯಿತು. ಆಮೇಲೆ ಎಲ್ಲ ಟೀಚರ್ಸ್ಗಳನ್ನು ಬಂದು ನಮಗೆ ಸಹಕಾರ ಕೊಟ್ಟರು. ಅವರು ಇದರಲ್ಲಿ ಪ್ರೆಸೆನ್ಸಲ್ಲಿ ನಾವು ಈ ಪ್ರೋಗ್ರಾಮ್ನ ಮಾಡಬೇಕು ಅಂತೇಳಿ, ನಾವು ಗುರು ವಂದನಾ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಮಗೆ ಅದು ಆ್ಯಕ್ಚುಲಿ ಅವತ್ತೇ ಮಾಡಬೇಕಾಯ್ತು. ಅವತ್ತೆಲ್ಲ ಡೇಟ್ಸ್ ಸೆಟ್ ಆಗಿಲ್ಲ, ಗುರುಗಳು ಸೆಟ್ ಆಗಿಲ್ಲ. ಅದರಿಂದ ಇದನ್ನು ಏನು ಮಾಡೋದು, ಒಂದು 15 ದಿನ ಮುಂದಕ್ಕೆ ಹಾಕಿ ಇದನ್ನು ಅಚ್ಚುಕಟ್ಟಾಗಿ ಮಾಡಬೇಕು ಅಂತೇಳಿ ಮಾಡಿದ್ವಿ.
Punjab Sindhu Gujarat Maratha Dravida Utkal Banga Vindhya Himachal Yamuna Ganga Uchchal जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे, जय हे, जय हे, जय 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 हे।